T V twenty four Kannada ನ್ಯೂಸ್ಗೆ ಸ್ವಾಗತ. ನಾವು ಕಾಂಗ್ರೆಸ್ ಪಕ್ಷ ಜಗದೀಶ್ ಶೆಟ್ಟರ್ ಅವರು ಒಬ್ಬ ಹಿರಿಯ ನಾಯಕರು ಅಂತ ಗೌರವ ವಿಶ್ವಾಸ ತೋರಿಸಿದ್ವಿ. ವಿಧಾನಸಭಾ ಚುನಾವಣೆಯಲ್ಲಿ ಸೋತ್ರು ಕೂಡ ಅವರಿಗೆ ವಿಧಾನ ಪರಿಷತ್ನಲ್ಲಿ ಸ್ಥಾನ ನೀಡಿದ್ವಿ. ಆದರೆ ಈಗ ನಾವು ಅವರ ಮೇಲೆ ಇಟ್ಟ ವಿಶ್ವಾಸಕ್ಕೆ ಧಕ್ಕೆ ತಂದಿದ್ದಾರೆ ಅಂತ ಕೆಪಿಸಿಸಿ ಅಧ್ಯಕ್ಷರು ಆಗಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಮರಳಿ ಬಿಜೆಪಿಗೆ ಸೇರಿರುವುದಕ್ಕೆ ಬೇಸರ ಹೊರಹಾಕಿದ್ದಾರೆ. ಕೆಪಿಸಿಸಿ ಕಚೇರಿಯಲ್ಲಿ ಮಾತನಾಡಿದ ಅವರು, ಜಗದೀಶ್ ಶೆಟ್ಟರ್ ನನ್ನ ಬಳಿ ಮತ್ತೆ ಬಿಜೆಪಿಗೆ ಬರುವಂತೆ ಮನವಿ ಮಾಡ್ತಾ ಇದ್ದಾರೆ. ಲೋಕಸಭೆ ಹಾಗೂ ವಿಧಾನಸಭೆಯಿಂದ ನನ್ನ ಬಳಿ ಮಾತನಾಡಲು ಜನರನ್ನ ಕಳುಹಿಸುತ್ತಿದ್ದಾರೆ ಎಂದು ಹೇಳಿಕೊಂಡಿದ್ರು. ಆ ಬಗ್ಗೆ ನಿನ್ನೆ ಬೆಳಿಗ್ಗೆ ಕೂಡ ನಾನು ಜಗದೀಶ್ ಶೆಟ್ಟರ್ ಅವರ ಬಳಿ ಮಾತನಾಡಿದ್ದೆ. ಆಗ ಅವರು, ನಾನು ಅಂತಹ ಕೆಲಸ ಮಾಡೋದಿಲ್ಲ, ನಾನು ಮರಳಿ ಬಿಜೆಪಿಗೆ ಹೋಗೋದಿಲ್ಲ, ರಾಜಕಾರಣಕ್ಕೆ ಹಾಗೂ ನನಗೆ ಕಾಂಗ್ರೆಸ್ ಪಕ್ಷ ಮರುಜೀವ ಕೊಟ್ಟಿದೆ, ನಾನು ಅಂತಹ ಕೆಲಸ ಮಾಡೋದಿಲ್ಲ ಅಂತ ಹೇಳಿದ್ರು. ಅದನ್ನೇ ನಾನು ಗಮನದಲ್ಲಿ ಇಟ್ಟುಕೊಂಡು ಮೈಸೂರಲ್ಲಿ ಈ ವಿಷಯವನ್ನ ಪ್ರಸ್ತಾಪಿಸಿದ್ದೆ. ಆದ್ರೆ ಈಗ ಜಗದೀಶ್ ಶೆಟ್ಟರ್ ಮತ್ತೆ ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ ಎಂದು ಹೇಳಿದ್ರು. ಜಗದೀಶ್ ಶೆಟ್ಟರ್ ಅವರೇ ಹೇಳಿದ್ದಾರೆ, ಆ ಪಕ್ಷ ಒಳ್ಳೇದಲ್ಲ ಹಾಗೂ ರಾಮ ಮಂದಿರ ಹಾಗೂ ಬೇರೆ ಬೇರೆ ವಿಚಾರವನ್ನ ಬಿಜೆಪಿ ಯಾವ ರೀತಿ ದುರುಪಯೋಗಪಡಿಸಿಕೊಳ್ತಾ ಇದೆ ಎಂಬುದರ ಹಲವಾರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಈಗ ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ಸಲ್ಲಿಸಿರುವ ಪತ್ರವನ್ನ ಇಮೇಲ್ ಮೂಲಕ ಕಳಿಸಿದಾಗಿ ಸ್ಪೀಕರ್ಗೆ ಹೇಳಿದ್ದಾರೆ ಎನ್ನುವ ಮಾಹಿತಿ ನಮ್ಮ ಕಚೇರಿಯಿಂದ ಸಿಕ್ಕಿದೆ. ಅವರು ಯಾವುದಾದ್ರೂ ಒತ್ತಡದಿಂದ ಈ ನಿರ್ಧಾರ ತೆಗೆದುಕೊಂಡ್ರು, ಅವರನ್ನ ಬಲವಂತವಾಗಿ ಕರೆದುಕೊಂಡು ಹೋದ್ರು. ಈ ಬಗ್ಗೆ ಅವರು ಮೊದಲು ಹೇಳಿಕೆ ಕೊಡ್ಲಿ, ಅದಾದ ಮೇಲೆ ನಾವು ಮಾತನಾಡ್ತೀವಿ ಎಂದರು. ದೇಶದ ಹಿತಕ್ಕಾಗಿ ಮತ್ತೆ ಬಿಜೆಪಿಗೆ ಬಂದಿದ್ದೇನೆ ಎನ್ನುವ ಶೆಟ್ಟರ್ ಹೇಳಿಕೆ ಬಗ್ಗೆ ಮಾತನಾಡಿ, ಅವರಿಗೆ ವಿಧಾನಸಭಾ ಚುನಾವಣೆಯಲ್ಲಿ ಸೀಟ್ ತಪ್ಪಿಸುವಾಗ ದೇಶದ ಹಿತ ಗೊತ್ತಿರಲಿಲ್ವಾ? ಕಾಂಗ್ರೆಸ್ ಐದು ವರ್ಷಗಳ ಅವಧಿಯ ಎಂಎಲ್ಸಿ ಸ್ಥಾನವನ್ನ ಗೌರವದಿಂದ ನೀಡುವಾಗ ದೇಶದ ಹಿತ ಗೊತ್ತಿರಲಿಲ್ವಾ? ಅವರು ಮಾತನಾಡಲಿ ಮೊದಲು, ನಂತರ ನಾನು ಪ್ರತಿಕ್ರಿಯಿಸ್ತೀನಿ. ಕಾಂಗ್ರೆಸ್ ಅಧ್ಯಕ್ಷನಾಗಿ ಈವರೆಗೆ ನನಗೆ ರಾಜೀನಾಮೆ ಪತ್ರ ತಲುಪಿಲ್ಲ ಅಂತ ಹೇಳಿದ್ರು. ಅವರು ವಿಶ್ವಾಸಕ್ಕೆ ಧಕ್ಕೆ ತಂದಿದ್ದಾರೆ. ಅವರು ವಿಧಾನಸಭಾ ಚುನಾವಣೆಯಲ್ಲಿ ಮೂವತ್ತ ಐದು ಸಾವಿರ ಮತಗಳ ಅಂತರದಲ್ಲಿ ಸೋತಿದ್ರು. ಆಗಲೂ ಕೂಡ ನಾವು ಗೌರವದಿಂದ ಅವರನ್ನ ಎಂಎಲ್ಸಿ ಆಗಿ ಮಾಡಿದ್ದೀವಿ. ಇವಾಗ ಯಾವ ಕಾರಣಕ್ಕೆ ಹೋಗಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಲಕ್ಷ್ಮಣ ಸವದಿ ಕಾಂಗ್ರೆಸ್ ತೊರೆಯುವ ಕುರಿತು ಪ್ರತಿಕ್ರಿಯಿಸಿ, ಶೆಟ್ಟರ್ ವಿಚಾರ ಬೇರೆ, ಇನ್ನು ಬೇರೆಯವರ ವಿಚಾರ ಬೇರೆ. ಯಾರು ಕಾಂಗ್ರೆಸ್ ಬಿಡಲ್ಲ, ಯಾರು ಬಿಜೆಪಿಗೆ ಹೋಗಲ್ಲ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು.
ಅಚ್ಚರಿಯ ಬೆಳವಣಿಗೆ ಅನ್ಸುತ್ತಾ ಅಥವಾ ನಿಮ್ಗೆ ಗಮನಕ್ಕೆ ಬಂದಿತ್ತ ಇದು?
ಸರ್, ತಮ್ಗೆ ಮಾಹಿತಿ ಇತ್ತ?
ಇಲ್ಲ, ನನ್ನ ಹತ್ರ ಜಗದೀಶ್ ಶೆಟ್ಟರ್ ಅವರು ಈ ತರ ಬಂದು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ,
ಸ್ವಲ್ಪ ಡೌನ್
ಡೌನ್ ಮಾಡೋ ಬಸ್ಸು ಅಲ್ಲ ಹನುಮಂತು ಕೈ ಕೈ ಡೌನ್ ಡೌನ್
ಒಂದು ಪಾರ್ಲಿಮೆಂಟ್ ಅಸೆಂಬ್ಲಿ ಇಂದ ಅವರೆಲ್ಲ ಕಾರ್ಯಕರ್ತರನ್ನೆಲ್ಲ ಕಳಿಸ್ತಾ ಇದ್ದಾರೆ ಅಂತ ನನ್ನ ಹತ್ರ
ಲೋಗೋ ಡೌನ್ ಮಾಡ್ರಪ್ಪ.
ಹೈಟ್ ಇದೆ.
ಹೇಳಿದ್ರು.
ಆ ಪಬ್ಲಿಕ್ ಡೌನ್ ಮಾಡ್ರಿ.
ನಾನು ನಿನ್ನೆ ಬೆಳಗ್ಗೆ ಕೂಡ ಅವ್ರ ಹತ್ರ ಮಾತಾಡಿದ್ದೆ.
ಹರೀಶ್ ಕೈ ಡೌನ್ ಮಾಡಿ.
ನಾನಂತ ಕೆಲಸ ಮಾಡೋದಿಲ್ಲ, ನಾನು ಹೋಗುದಿಲ್ಲ. ರಾಜಕಾರಣಕ್ಕೆ ನನಗೆ ಕಾಂಗ್ರೆಸ್ ಪಕ್ಷ ಜೀವ ಕೊಟ್ಟಿದೆ, ಮರುಜೀವ ಕೊಟ್ಟಿದೆ, ನಾನು ಆ ಕೆಲಸ ಮಾಡುವುದಿಲ್ಲ ಅಂತ ಹೇಳಿದ್ರು ನನಗೆ. ಅದನ್ನೇ ನಾನು ಗಮನದಲ್ಲಿಟ್ಕೊಂಡು ನಿನ್ನೆ ಮೈಸೂರಿನಲ್ಲೂ ಕೂಡ ನಾನು ಈ ವಿಚಾರನ ಪ್ರಸ್ತಾವನೆ ಮಾಡಿದೆ. ಈಗ ಈ ವಿಚಾರ ಅವರು ಕಾಂಗ್ರೆಸ್ ಕಚೇರಿಯಲ್ಲಿ ಇದ್ದಾರೆ, ರಾತ್ರಿ ಎಲ್ಲ ಮಾತುಕತೆ ಆಯಿತು.
ಬಿಜೆಪಿ ಇದ್ದಾರೆ ಅಂತ ಹೇಳಿ ಅವರು ನನಗೆ ಕೆಲವು ಮಾಧ್ಯಮ ನಿಮ್ಮೆಲ್ಲ ಸ್ನೇಹಿತರು ನನಗೆ ತಿಳಿಸಿದ್ದಾರೆ.
ಬಸವ, ಲೋಗೋ ಕೆಳಗಿಡಿಯಲು ಕ್ಯಾಮ್ರಾಗ ಅರ್ಧ ಮುಖ.
ಸೊ ನಾವು ಕಾಂಗ್ರೆಸ್ ಪಕ್ಷ ಒಬ್ಬ ಸೀನಿಯರ್ ಲೀಡರ್ ಅಂತ ಹೇಳಿ ಗೌರವದಿಂದ ಅವರೇ ಹೇಳಿದ್ರು ನಮಗೆ ಆ ಪಕ್ಷ ಒಳ್ಳೇದಲ್ಲ.
ಲೋಗೋ ಡೌನ್ ಮಾಡಿ ರಿಪಬ್ಲಿಕ್.
ಮೊನ್ನೆ ಕೂಡ ಅನೇಕ ಸ್ಟೇಟ್ಮೆಂಟ್ಗಳನ್ನು ಅವರು ಕೂಡ ಕೊಟ್ಟಿದ್ದಾರೆ. ಬೇರೆ ಬೇರೆ ಸ್ಟೇಟು ಈ ರಾಮ ಮಂದಿರ ವಿಚಾರದಲ್ಲಿ ಇರ್ಬೋದು, ಬೇರೆ ಬೇರೆ ವಿಚಾರದಲ್ಲಿ ಯಾವ ರೀತಿ ಬಿಜೆಪಿ ದುರುಪಯೋಗ ಮಾಡ್ತಾ ಇದ್ದಾರೆ ಅಂತೆಲ್ಲ ತಿಳಿದಿದ್ದಾರೆ. ಸೊ ಅವರು ಅಷ್ಟು ಸೀನಿಯರ್ ಲೀಡರ್ ಬಗ್ಗೆ ನಾವು ಕಾಂಗ್ರೆಸ್ ಪಕ್ಷ ವಿಶ್ವಾಸವನ್ನು ವ್ಯಕ್ತಪಡಿಸ್ತೇವೆ. ಈಗ ವಿಶ್ವಾಸಕ್ಕೆ ಧಕ್ಕೆ ಆಗ್ತಾ ಇದೆ ಅಂತೇಳಿ ನೀವೇ ತೋರಿಸ್ತಾ ಇದ್ದೀರಿ. ಸೊ ಈಗ ಸ್ಪೀಕರ್ ಅವ್ರಿಗೆ ಕೌನ್ಸಿಲ್ ಚೇರ್ಮನ್ ಬಗ್ಗೆ ಫೋನ್ ಮಾಡಿ ನಾನು ಫ್ಯಾಕ್ಸಲ್ಲಿ ಮೇಲಲ್ಲಿ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು ಅಂತ ನನಗೆ ನಮ್ಮ ಯಾರ ಆಫೀಸಿಂದ ನನಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವರು ಅವ್ರದ್ದೇನು ತೀರ್ಮಾನ ಇದೆಯೋ, ಒತ್ತಡ ಇದೆಯೋ, ಯಾವ್ದಾದ್ರು ಒತ್ತಡದ ಮೇಲೆ ಅದಕ್ಕೆ ಕರ್ಕೊಂಡು ಹೋಗಿದ್ದಾರೋ, ಅವ್ರು ಬಲವಂತವಾದಿದ್ದಾರೋ, ಅವ್ರು ಏನು ಹೇಳಿಕೆ ಕೊಡ್ತಾರೋ ಹೇಳಿಕೆ ಕೊಡಲಿ, ಆಮೇಲೆ ಅದ್ರ ಬಗ್ಗೆ ನಾವು ರಿಯಾಕ್ಟ್ ಮಾಡ್ತೀವಿ.
ಸರ್, ಅವ್ರು ಹೇಳಿದ್ದಾರೆ ದೇಶದ ಹಿತದೃಷ್ಟಿಯಿಂದ ದೇಶದ ಹಿತದೃಷ್ಟಿಯಿಂದ ನಾನು ಬಿಜೆಪಿ ಮತ್ತೆ ವಾಪಸ್ ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ.
ಸರ್, ಪತ್ರ ಪತ್ರದಲ್ಲಿ ಸ್ವ ಇಚ್ಛೆ
ಅವ್ರಿಗೆ ಸೀಟು ತಪ್ಪಿಸುವಾಗ ದೇಶದ ಹಿತ ಗೊತ್ತಿರ್ಲಿಲ್ವಾ? ಸೀಟು ತಪ್ಪಿಸುವಾಗ ಕಾಂಗ್ರೆಸ್ ಪಾರ್ಟಿ ಐದು ವರ್ಷದ ಎಂ ಎಲ್ ಸಿನ ಗೌರವದಿಂದ ಅವ್ರಿಗೆ ನಾಮಿನೇಷನ್ ಮಾಡಿದಾಗ ಕಾಂಗ್ರೆಸ್ ಹಿತ ದೇಶದ ಹಿತ ಗೊತ್ತಿ ಗೊತ್ತಿರ್ಲಿಲ್ವಾ? ಅವ್ರು ಏನ್ ರಿಯಾಕ್ಟ್ ಮಾಡ್ತಾರೆ ನೋಡ್ಬಿಟ್ಟು ಆಮೇಲೆ ಮಾತಾಡ್ತಾರೆ.
ಸರ್, ಈಗ ಪತ್ರದಲ್ಲಿ ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತ ಬರ್ದಿದ್ದಾರೆ ಸರ್.
ಅಲ್ಲ ಸರ್, ಏನಾರ ಆಮಿಷ ಒಡ್ಡಿದಾರ ಅಂತ ಸರ್?
ಎಲ್ಲರೂ ಸ್ವಇಚ್ಛೆನೇ ಕೊಡೋದು.
ತಮಗೂ
ಸರ್
ಬಲವಂತವಾಗಿ ನೀವು ಹೇಳಿದ್ರಿ ನನಗೆ ಯಾವ್ದೋ ಸಿಗ್ತಾನೆ ಮಕ್ಕಳು ಯಾರೋ ಚಾಕ್ಲೇಟ್ ಸಿಕ್ತು ಅಂತ ಕೊಡ್ತಾರ? ಎಲ್ಲ ಸ್ವಇಚ್ಛೆ.
ಸರ್ ಈಗ
ಸರ್ ಏನಾರ ಆಮಿಷ ಒಡ್ಡಿದಾರ ಅಂತ ಸರ್ ಅವರಿಗೆ?
ಸರ್, ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಂತ ಭರವಸೆಯನ್ನು ಈಡೇರಿ ಸರ್.
ಅವ್ರು ಅವರ ಅವ್ರು ಹೇಳ್ಬೇಕದನ್ನ, ಅವರು ಹೇಳ್ಬೇಕು ಅವ್ರಿಗೆ ಏನು ಆಮಿಷ ಕೊಟ್ಟಿದಾರ, ಏನ್ ಕೊಟ್ಟಿದಾರ ಅಂತ ಹೇಳ್ಬೇಕು.
ಹಾ ಸರ್.
ನಾವು ಏನು ಅವ್ರಿಗೆ ಬಹಳ ಗೌರವದಿಂದ ಕಾಂಗ್ರೆಸ್ ಪಕ್ಷ ಅವ್ರನ್ನ ನಡೆಸ್ಕೊಂಡಿದೆ, ಇಷ್ಟು ಮಾತ್ರ ನಾನು ಹೇಳ್ತೀನಿ.
ಸಚಿವ
ಅಂದ್ರೆ ಸಂಘ ಸರ್ ಈಗ
ನಿಮ್ಗೆ
ಸ್ಥಾನ ಏನ ತಗೊಳ್ಳ ಸರ್?
ಅವರ
ವಿಶ್ವಾಸ ದ್ರೋಹ ಆಯ್ತಾ?
Sir
ಸರ್, ಚುನಾವಣೆ
ಸರ್ ಈಗ ಸಂಘ
ಅವರ ಆತ್ಮ ಎಲ್ಲ
ಸಂದರ್ಭದಲ್ಲಿ ಕೊಟ್ಟ
ಸರ್
ಎಲ್ಲರಿಗೂ ನನಗೂ ಒಂದು ಆತ್ಮಸಾಕ್ಷಿ ಇರ್ತದೆ, ಅವ್ರಿಗೂ ಆತ್ಮಸಾಕ್ಷಿ.
ಈ ಸಂಘ ಸಂಘ ಸಂಘ
ಸರ್, ಮಾತು ತಪ್ಪಿದ್ದಾರೆ ಜಗದೀಶ್ ಶೆಟ್ಟರ್. ಯಾಕಂದ್ರೆ ಕಾಂಗ್ರೆಸ್ ಪರವಾದಂತ ಅವಮಾನ ಆಗಿದೆ ಅಂತ ಅನ್ನುವಂತ ಮಾತನ್ನ ಪದೇ ಪದೇ ಅವ್ರು ಹೇಳ್ತಾ ಇದ್ರು.
ನಿಮ್ಗೆ ವಿಶ್ವ ವಿಶ್ವಾಸ
ನನಗೆ ಗೊತ್ತಿಲ್ಲ, ಕಾಂಗ್ರೆಸ್ ಪಾರ್ಟಿ ನಡೆಯುವಂತ ಸಿಸ್ಟಮೇ ಬೇರೆ, ಬಿಜೆಪಿ ನಡೆಯುವಂತ ಸಿಸ್ಟಮ್.
ವಿಶ್ವಾಸ ದ್ರೋಹ ಆಯ್ತಾ ನಿಮ್ಗೆ ಏನಾರು?
ಸರ್ ಈಗ ಅವರು ಸರ್ ಈಗ ಅವ್ರು
ನಾನು ಈಗ ಮಾತಾಡಲ್ಲ, let let me ನನಗೆ
sir ಈಗ
ಸರ್, ಪಾರ್ಟಿ ಸೇರ್ಬೇಕಾದ್ರೆ ಏನು ಅಶೂರೆನ್ಸ್ ಕೊಟ್ಟಿದ್ರಿ ಸರ್?
ಕಂಪ್ಲೀಟ್ ಇನ್ನ ನನಗೆ ಇವತ್ತವರೆಗೂ ನನಗೆ ರೆಸಿಗ್ನೇಷನ್ ತಲುಪಿಲ್ಲ. ಕಾಂಗ್ರೆಸ್ ಅಧ್ಯಕ್ಷನಾಗಿ ರೆಸಿಗ್ನೇಷನ್ ತಲುಪಿಲ್ಲ. ನಾನು ಕಾಂಗ್ರೆಸ್ ಅಧ್ಯಕ್ಷನಾಗಿ ಬಿ ಫಾರ್ಮ್ ಅವ್ರಿಗೆ ಬರ್ದು ಕೊಟ್ಟಿದ್ದೆ. ನನಗೆ ಈ ಗಳಿಕೆ ನಾನು ಕಾಂಗ್ರೆಸ್ ಕಚೇರಿಯಲ್ಲೇ ಹೇಳ್ತಾ ಇದ್ದೀನಿ, ನನಗೆ ರೆಸಿಗ್ನೇಷನ್ ಇನ್ನ ತಲುಪಿಲ್ಲ, ನನಗಿನ್ನ ಬಂದಿಲ್ಲ, ನನಗಿನ್ನ ಬಂದಿಲ್ಲ.
ಇಮೇಲ್ ಅಲ್ಲಿ ಕಳಿಸಿದೀವಿ ಅಂತ ಹೇಳಿದ್ದಾರೆ.
ಸರ್ ಈಗ
ಬಂದ್ಮೇಲೆ ನಾನು
ಸರ್, ಸಭಾಪತಿ
ಅವ್ರು ಅವರು ಸಂಘ ಪರಿವಾರದ ನಾಯಕರು ಸರ್.
ಸರ್, ಹಾಗಾದ್ರೆ ಸರ್ ನಿಮ್ಮ ಪ್ರಕಾರ ಅವರು ನಿಯಮ ಬಾಹಿರವಾಗಿ ಪಕ್ಷ ಸೇರ್ಪಡೆ ಆಗಿದ್ದಾರೆ ಹಾಗಾದ್ರೆ?
ಸರ್, ಎಂ ಎಲ್ ಸಿ ಸ್ಥಾನಕ್ಕೂ ರಾಜೀನಾಮೆ ಕೊಟ್ಟಿದ್ದಾರೆ ಸರ್.
ಈಗ ಬೇಡ, ಈಗ ನಾನು ಈಗ ಯಾಕೆ ಮಾತಾಡಲಿ, ನಾನು ಆಮೇಲೆ ಮಾತಾಡ್ತೀನಿ.
ಸರ್ ಈಗ ಅವರು ಸಂಘ ಪರಿವಾರದ ನಾಯಕರು ಸರ್,
sir sir sir
ಸರ್, ಸಭಾಪತಿ ರಾಜೀನಾಮೆ ಕೊಟ್ಟಿದ್ದಾರೆ.
ವಿಶ್ವಾಸಕ್ಕೆ ಅರ್ಹರಲ್ಲ ಅಂತನಾ? ಸಂಘ ಪರಿವಾರದಿಂದ ಬಂದಂತವ್ರು.
ಏ ಯಾಕೆ ನೀವು ಎಲ್ಲರ ಮೇಲೂ ನೀವು ಈ ತರ ಮಾತಾಡ್ತೀರಾ?
ಈ ಸಂಘ ಅವ್ರ ಡ್ಯೂಟಿ, ಸಂಘದವ್ರು ಅವ್ರ ಸಂಘದವ್ರು ಕೆಲಸ ಮಾಡ್ತಾರೆ. ನಾವು ರಾಜಕಾರಣಿಗಳು, ನಾವು ರಾಜಕಾರಣಿ ಕೆಲಸ ಮಾಡಬೇಕು. ನಾನು ಸಂಘಕ್ಕೂ ಅದಕ್ಕೂ ಏನು ಹೋಲಿಕೆ ಮಾಡಲಿ? ಸಂಘ ಪರಿವಾರ ಅವರಾಗಿದ್ರೆ ಯಾರು ಕಾ ಬಿಟ್ಬಿಟ್ಟು ಸಂಘ ಬಿಟ್ಬಿಟ್ಟು ಕಾಂಗ್ರೆಸ್ ಸೇರ್ಕೋತಿದ್ರ? ಇದು ಪಾಲಿಟಿಷಿಯನ್ ಪಾಲಿಟಿಷಿಯನ್ ನಾನು ನಾನು ಯಾಕೆ ಬೇರೆ ಸಂಘ ಹಿಂಗೆ ಅಂತ ನಾನು ಯಾಕೆ ಮಾತಾಡಬೇಕು?
ಈಗ ಸೌದಿ ಅವ್ರನ್ನ ಉಳಿಸ್ಕೊಳ್ತೀರಾ ಸರ್? ಸೌದಿ ಅವ್ರನ್ನ ಉಳಿಸ್ಕೊಳಕ್ಕೆ?
ಅವ್ರ ಜೊತೆ ಏನೋ ಮಾತುಕತೆ ಆಡ್ತಿದ್ರ ಸರ್?
ಸೌದಿ ಅವ್ರದ್ದು ಏನು ಸರ್, ಅವರು ಜೊತೆಗೆ ಬಂದವರು.
ನೋಡ್ರಿ, I am telling you, ಯಾರು ಬಿಟ್ಟು ಹೋಗಲ್ಲ. ಜಗದೀಶ್ ಶೆಟ್ಟರ್ ಏನು ಹೋಗಿದಾರೋ ಅದು ಬೇರೆ ವಿಚಾರ. ಬೇರೆಯವರು ಜನ ಅವ್ರನ್ನ ಮೂವತ್ತೈದು ಸಾವಿರ ಓಟಲ್ಲಿ ತಿರಸ್ಕರಿಸಿದ್ರು ಕೂಡ ನಾವು ಕಾಂಗ್ರೆಸ್ ಪಕ್ಷ ಬಹಳ ಗೌರವದಿಂದ ಅವ್ರನ್ನ ನಡ್ಸ್ಕೊಂಡಿದ್ದೀವಿ. ಮಿಕ್ಕಿದ್ದು ಆತ್ಮಸಾಕ್ಷಿ ಮತ್ತು.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.